ವಂಶದವರಾದರು ಅಯ್ಯ, ನಿನ್ನನ್ನು ಭಜಿಸಿದವರು ನಿತ್ಯ ಮುಕ್ತರಾದರು, ನಿತ್ಯ ಮುಕ್ತರಾದರು ಎಂಬಂತೆ ಈ ಭಗವಂತನ ಸನ್ನಿದಾಗ ನೀ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲವಂದಿದ್ದರೆ ಸಾಕು ಅಂದಂಗ ಆ ಭಗವಂತನ ನಾಮಾಮೃತ ಮಾಡೋದ್ರೊಳಗ ಅಥವಾ ಕೇಳುದ್ರೊಳಗ ಒಂದು ಹೆಚ್ಚು ಕಡಿಮೆ ಆಗಿರ್ಬೋದು.
ಹೌದಪ್ಪ. ಮುಕ್ತರಾದರು. ಹೌದು ಹೌದು ಯಪ್ಪ, ಹೌದು. ಸಾಕು ಯಪ್ಪ, ಸಾಕು. ಹಾಂ ಹಾಂ
ಆ ಶಿರ್ವಾಳದ ಶ್ರೀ ಗುಳೇಶ್ವರರನ್ನ ಕುರಿತ ಹಾಡಿ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆಯನ್ನು ಕೇಳಿಕೊಂಡ ಇದರ ಜೊತೆಗೆ ಇದು ಮಹಾರಾಷ್ಟ್ರ ಸೊಲ್ಲಾಪುರ ಜಿಲ್ಲಾ, ಇನ್ನು ನಮ್ಮ ಕರ್ನಾಟಕ ಇದು ವಿಜಯಪುರ ಜಿಲ್ಲಾ, ಇದು ಅರಿಕೇರಿ ಅನ್ನತಕ್ಕಂಥ ಅರಿವಿನ ಪಟ್ಟಣದೊಳಗ
ಹೌದು ಹೌದ್ರಿಯಪ್ಪ, ಹೌದು, ಜಿಲ್ಲಾದೊಳಗ. ಹಾಂ ಹಾಂ
ಸಿದ್ದಪ್ಪ ಅಂತ ತಿಳ್ಕೊಂಡು ಅದೇ ಒಡೆಯರ ಮನೆ ತಂದಾಗ ಹುಟ್ಟಿ ಬಂದ.
ಹೌದಪ್ಪ, ಹೌದು.
ತಾಯಿ ತಂದೆಗೆ ಪೂರ್ವದೊಳಗ ಹತ್ತೊಂಬತ್ತು ಮಕ್ಕಳಾಗಿ ಸತ್ರು. ದೀಪಕ್ಕೆ ಒಂದು ಮಗ
ಹೌದ್ರಿಯಪ್ಪ, ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಹೌದು.
ಅವಾಗ ನನ್ನ ತಾಯಿ ಗಂಗಾದೇವಿ, ಯಪ್ಪ ನಿನ್ನ ವಂಶದೊಳಗ ಹುಟ್ಟಿದೀವಪ್ಪ ಅಂದ್ರ ಆ ಸೂರ್ಯಂದ ಚಂದ್ರಾಮನ ಎಲವಂದ ಗಂಗೆ ಹರಿ ಒಳಗ ಸೂರ್ಯೋದಯಕ್ಕ ಮೊದಲ ನಿನಗ ಸಿತಾಳ ಮಾಡ್ಲಿಕ್ಕ ದೀಪಕ್ಕ ಆಧಾರ ಒಂದು ಕೊಡೋ ಭಗವಂತ ಅಂತ ತಿಳ್ಕೊಂಡ ನಿರ್ಧಾರ ಆಗಿ ಬೇಡಿದಾಗ ಕೊನೆಗೆ ಉಳ್ದವನೇ ಅದು ಸಿದ್ದಪ್ಪ ಮಹಾರಾಜ ಅಂತ ತಿಳ್ಕೊಂಡ ಆಗಿ ಹೋದ್ರು.
ಹಾಂ ಹಾಂ ಹೌದ್ರಿಯಪ್ಪ, ಹೌದು. ಹೌದ್ರಿಯಪ್ಪ, ಹೌದು. ಆಯ್ ಹೋದರು.
ಬಹಳಷ್ಟು ಬಡತನ, ಇಂಥ ಸತ್ಯ ನಡೆಯವರಿಗೆ ಸಾವಿರ ವಿಘ್ನ ಎಂಬಂತೆ ಆ ಕಡು ಬಡತನದೊಳಗ ಜಗಬೆಳಗತಕ್ಕಂತ ಮಗ ಸಿದ್ಧಣ್ಣನ ಅವತಾರ ಆಯ್ತು.
ಹಾಂ ಹಾಂ ಹೌದು ಹೌದು.
ಮಣಿಯ ವೃತ್ತಿಯಂತೆ ಕಿಲ್ಲಾರ ಕಾಯಾಕ ಹೊಡ್ಕೊಂಡ ಗೆಳೆಯರ ಜೊತೆಗೆ ಅಡವಿ ಆರ್ಯಣದಾಗ ತಿರುಗಾಡಕತ್ತಿದ್ದ.
ಹೌದ್ರಿಯಪ್ಪ. ಸಿದ್ದಣ್ಣ
ತಾಯಿ ಕಟ್ಟಿದ ಬುತ್ತಿ ಒಯ್ದು ದೇವರಿಗೆ ನಿವಾದಿ ಮಾಡಿ ಉಣ್ತಿರ್ಬೇಕಾರ ಆಕಾಶವಾಣಿಯಿಂದ ಅವ್ರ ಅಜ್ಜ ಅಮೋಘ ಸಿದ್ಧತಿದ್ದ.
ಏನತ್ರಿಯಪ್ಪ?
ಸಿದ್ಧ ಎಂದು ಬರ್ತಿ ಗುಡ್ಡಕ್ಕ, ಸಿದ್ಧ ಎಂದು ಬರ್ತಿ ಗುಡ್ಡಕ್ಕ ಅನ್ನತಕ್ಕಂಥ ಆಕಾಶವಾಣಿ ಸಣ್ಣ ಮಗ ಸಿದ್ಧಣ್ಣಗ ತಿಳಿಲಿಲ್ಲ.
ಆಹಾ ಹಾಂ, ಎಂದ ಬರ್ತಿ ಸಿದ್ಧ? ಹಾಂ ಹಾಂ
ಅವಾಗ ಮನಿಯೊಳಗೆ ಬಂದ ತಾಯಿಗೊಮ್ಮೆ ಹೇಳ್ತಾನ.
ಹೌದು
ಅವಾಗ ತಾಯಿಗೆ ತನ್ನ ಬೇಡಿದ ಅರಿವು ಆಗ್ತದ. ಅವ ನಿನ್ನ ಅಜ್ಜದಾನೆಪ್ಪ ಅಂತಂದಾಗ ಅವ ಎಲ್ಲಿದಾನಂತ ತಿಳ್ಕೊಂಡ ಆವತ್ತು ಹುಡುಕೋತ ಈ ಸುಳ್ಳಿನ ಸಂಸಾರ ಸುಳ್ಳಂದ ಬಿಟ್ಟ ಮುಮ್ಮೆಂಟ ಗುಡ್ಡಕ್ಕೆ ಓಡುತ್ತ ಹೊಂಟ.
ಹೌದ್ರಿಯಪ್ಪ, ನೆನಪು ಬರ್ತಾವ. ಹಾಂ, ಓಡುತ್ತ ಹೊಂಟ.
ಅವಾಗ ಹೇಳ್ತಾನ, ಯಾಕ ತುಸು ದಮ್ ದಮ್ಮ ಬೀಸಬೇಕಾಗ್ಯದ.
ಹೌದ್ರಿಯಪ್ಪ, ಹೌದು.
ಸಿದ್ದಪ್ಪ ಮಹಾರಾಜರಿಗೆ ತಂದಿ ಅಮೋಘ ಸಿದ್ಧಗ ಸಂಭಾಷಣೆ ಆಯ್ತು.
ಏನತ್ರಿಯಪ್ಪ?
ಕರ್ಕೊಂಡು ಒಂದಾಗಲಾಗ ಊಟ ಭೋಜನ ನಡೀತು.
ಹಾಂ ಹಾಂ
ಕರೆ ಸದ್ಗತಿ ಆಗ್ಬೇಕಾರ ನೀನ್ ಏನು ಮಾಡಂದ, ಗುರುವಿನ ಮಾಡ್ಕೋಬೇಕಾಗತ್ತದ ಅನ್ನತಕ್ಕಂಥ ಮಾತು ಹೇಳಿದಾಗ ಅವಾಗ ಸಂಕೋಚವನ್ನು ತಾಳಿ ಸಿದ್ದಪ್ಪ ತಾನೆಯಪ್ಪ, ಇಂಥ ಶ್ರೇಷ್ಠ ಒಡೆಯರ ಕುಲದಾಗ ಹುಟ್ಟಿರ್ತಕ್ಕಂಥವ ನಾನ, ನನಗ್ಯಾಕೆ ಗುರು ಬೇಕಂತಕ್ಕಂಥ ಮಾತನ್ನು ಹೇಳ್ತಾನ.
ಏನು ಮಾಡತ್ತ ಹೇಳಿದ್ರಿಯಪ್ಪ? ಹೌದು ಹೌದು. ಹಾಂ ಹಾಂ ಹೌದಪ್ಪ, ಹೌದು.
ಭೂಮಿ ತೂಕದ ಭಗವಂತನನ್ನ ದರಿಗೆ ತಂದವ ನೀ ಇದ್ದಿ, ನೀನೊಪ್ಪಿದ್ರ ಆಯಿತ್ಲ ಅನ್ನತಕ್ಕಂಥ ಮಾತ.
ಹಾಂ ಹಾಂ
ಅವಾಗ ಸಿದ್ದಪ್ಪಗ ತಂದೆ ಅಮೋಘ ಸಿದ್ಧಗ ವಾದ ವಿವಾದಗಳು ನಡೆದಾಗ, ಯಪ್ಪ
ಹೌದು ಹೌದು.
ಹೌದು
ನಾವು ನೀವು ಕೂಡಿಕೊಂಡ ಈ ಭವಸಾಗರ ಅನ್ನತಕ್ಕಂಥದ್ದು ದಾಟಬೇಕಾಗೈತಿಪ್ಪ ಅಂತಂದ್ರೆ ಆ ಸದ್ಗುರುನ ಮಾಡ್ಕೋಬೇಕಾಗ್ಯದ ಅಂತಂದಾಗ, ಹಂಗಾರೆ ನಾನು ಎಲ್ಲಿ ಹೋಗ್ಬೇಕಂದಾಗ ಲಚ್ಚಾನ ಕಡೆ ಹೇಳಿದಾಗ ಅವ ಪಂಚಾಳದವರು ನಾವು ಒಡೆಯರ್ ಅಂತಕ್ಕಂಥ ಮಾತು ಬಂತು.
ಹೌದು. ಹಾಂ ಹಾಂ
ಕಾಲಾಂತರವಾಗಿ ಇನ್ನು ನಿರ್ವಹ ಇಲ್ಲ ತಂದಿನಾದ ಅಮೋಕ್ಷದ ಹೇಳಾಕತ್ತೇನಂದ್ರ ಲಚ್ಚಾಣಕ್ಕೆ ಹೋಗ್ಬೇಕಾರ ಲಚ್ಚಾಣದ ವರ ಕಮರಿ ಮಠಾಧೀಶ ಸಿದ್ಧಲಿಂಗ ದ್ವಾರ ಬಾಗಿಲ ಮೇಲೆ ಕೂತಿದ್ರು.
ಹೌದು ಹೌದ್ರಿಯಪ್ಪ.
ಸಿದ್ದಪ್ಪ ಮಹಾರಾಜರ ಗುಡ್ಡದಿಂತ್ರ ನಡ್ಕೋತ ನಡ್ಕೋತ ಬ್ಯಾಸೊತ್ತು ಹೋದ.
ಹಾಂ ಹಾಂ
ಅವಾಗ ಸಿದ್ಧಲಿಂಗ ತಾನ, ಏ ಸಿದ್ಧ, ಏನೋ ನೀವು ಒಡೆಯರಂತ, ನಾವೇನೋ ಪಂಚಾಳದವ್ರಂತ, ನೀವು ಹೆಚ್ಚಿನವರು ನಾವು ಕಡಿಮೆದವ್ರು ಅಂತ ತಿಳ್ಕೊಂಡು ಹಿಂಗೇನೋ ಮನಸ್ಸಿನಾಗ ಸಂಕೋಚ ತಂದಿದೀರೋ ಯಪ್ಪ, ಇದು ನಂದು ಸರ್ವತಾ ತಪ್ಪಾಯ್ತ ತಿಳ್ಕೊಂಡು ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿದಾಗ, ಹಿಂಗ ನಾ ಕ್ಷಮಿಸವಲ್ಲ, ನಿನ್ನಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಭೇದ ಅಳಿಬೇಕು, ನೀನೇ ಗುರುನಾಥ ಅನ್ನತಕ್ಕಂಥದ್ದು ಮಾತ್ರ ಉಳಿಬೇಕ.
ಓ ಹಾಂ ಹಾಂ ಹೌದಾ? ಹಾಂ ಹಾಂ ಹೌದು,
ಅಲ್ಲಿಗೆ ನಿನಗೆ ಒಳಗ ಕರೀತನ, ಅಲ್ಲಿ ತಕ ನೀ ಏನು ಮಾಡಬೇಕು?
ಹೊರಗ ಇರಬೇಕು.
ಈ ಮಠದ ಸುತ್ತರಿಗೆ ಇರತಕ್ಕಂಥ ಕಳ್ಳಿ ಕಡಿ ಅಂತ ತಿಳ್ಕೊಂಡ ಒಂದೊತ್ತು ಊಟ ಮಾಡಿಸಿ ಇಪ್ಪತ್ತೇಳು ದಿನ ಕಳ್ಳಿ ಕಡಿ ಹಾಕಿ ಹಚ್ತಾನ.
ಹೌದು ಹೌದಪ್ಪ ಹೌದಪ್ಪ ಹೌದು.
ಆವಾಗ ಸಿದ್ಧಲಿಂಗ ಮುತ್ಯಾಗ ಕರುಣಾ ಬಂದ ಇಪ್ಪತ್ತು ಇಪ್ಪತ್ತೊಂದು ದಿನಗಳಾದ ಮೇಲೆ ತಿನ್ನ ಅವ ಹೊರಗದಾನ, ಒಳಗ ಬಂದೇ ಇಲ್ಲ.
ಬಂದೇ ಇಲ್ಲ.
ಮೊದಲೇ ಮುಳಗಾಳಿ ಒಳಗ ಹುಲಿ ವಾಸದ, ಎಲ್ಲಿ ಹುಲಿ ಬಾಯಿಗೆ ಆಹುತಿ ಆತೋ ಏನೋ ಹುಲಿ ಕೈಯಾಗ ಸಿಕ್ಕ ಆಹಾರ ಏನೋ ನೋಡ್ಬೇಕಂತ ತಿಳ್ಕೊಂಡ ಸಿದ್ಧಲಿಂಗನೇ ಬಂದ ಕಳ್ಳಿ ಒಳಗ ಕೂತು ಹುಲಿ ಹಂಗ ಗುಡುಗು ಹೊಡ್ಯಾಕತ್ತಿದ.
ಹಾಂ ಹಾಂ ಹೌದು ಹೌದು. ಹಾಂ ಹಾಂ ಹಾಂ
ಆವಾಗ ಸಿದ್ದಪ್ಪ ಮಹಾರಾಜ ಕಡೆ ನೋಡಲಿಲ್ಲ, ತಿರುಗಿ ತನ್ನ ಕೈಯನ್ನ ಕೆಲಸ ಅವಾಗ ಹಿಂಗಾದ್ರೆ ನೀವು ನನ್ನ ಕಡೆ ನೋಡಂಗಿಲ್ಲ ಅಂತ ತಿಳ್ಕೊಂಡ ಸಿದ್ಧಲಿಂಗನೇ ಸಾಕ್ಷಾತ್ ಹೋಗಿ ಮುಂದೆ ನಿಂತ, ಯಪ್ಪ ಈ ರೂಪಲೇ ಬಂದು ದರ್ಶನ ಕೊಟ್ಟೆ ತಿಳ್ಕೊಂಡು ಸಿದ್ಧಲಿಂಗ ಮುತ್ತಾಗ ಸಿದ್ದಪ್ಪ ಮಹಾರಾಜರು ತೆಕ್ಕಿ ಬಿಡ್ತಾರ.
ಹೌದು ಹೌದು. ಬಿಡಲಿಲ್ಲ, ನೋಡಂಗಿಲ್ಲ. ಹೌದು. ಹಾಂ ಹಾಂ ತೆಕ್ಕಿ ಬಡಿತಾನ. ಹೌದು ಹೌದು ಹೌದು
ಆವಾಗ ಪ್ರಕಟವಾಗಿ ತನ್ನ ನಿಜ ರೂಪವನ್ನು ಕೊಟ್ಟು ಉಪದೇಶ ಕೊಡ್ತಾರ.
ಹೌದು
ಅದಕ್ಕೆ ನಾವು ನೀವು ಇರುವುದು ಕಾಯಾಪುರ ಹಳ್ಳಿ, ಆ ನಮ್ಮ ನಿಮಗೆ ಬಡದದ ಮಾಯದ ಗಾಳಿ ಹೆಂಗ ಬಡದತಿ ಕೇಳಪ್ಪ.
ಹೌದ್ರಿ ಅಪ್ಪ ಹೌದು. ಕಾಯಾಪುರ ಹಳ್ಳಿ. ಗಾಳ್ರಿ ಅಪ್ಪ ಗಾಳಿ. ಹೆಂಗ್ರಿ ಅಪ್ಪ ಹೇಳ್ರಲ್ಲ.
ಹ್ಮ್ ನಾವು ನೀವು ಇರುವುದೊಂದೇ ಕಾಯಾಪುರ ಹಳ್ಳಿ. ಯಾವ್ದಿದು?
ಯಾವ್ದ್ರಿ ಅಪ್ಪ?
ಅದಕ್ಕ ಹುಟ್ಟು ಸಾವು, ಸಾವು ಹುಟ್ಟು, ಹಿಂಗೆ ಬಂತು ನಮ್ಮ ಕುಳಿ.
ಎದಕ್ಕ? ಹುಳಿ
ಗುರುನಾಥ ಬಂದೇನೋ ನಿನ್ನ ಬಳಿ.
ಬಳಿ ಬಳಿ.
ಇದೊಂದು ನಾಲ್ಕು.